ಜುಲೈ 21ರಂದು ನಡೆಯಲಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಚುನಾವಣೆ ಹಿನ್ನೆಲೆ ಇನ್ಕಲ್ ಬಸವರಾಜು ನೇತೃತ್ವದ ತಂಡ ಪ್ರಣಾಳಿಕೆಯ ಕರಪತ್ರ ಬಿಡುಗಡೆ ಮಾಡಿ ಮೈಸೂರಿನ ಅಗ್ರಹಾರದಲ್ಲಿ ಅಭ್ಯರ್ಥಿಗಳು ಸಭೆಯನ್ನ ನಡೆಸಿದರು. ಇದೇ ಸಂದರ್ಭ ಇನ್ಕಲ್ ಬಸವರಾಜು ಮಾತನಾಡಿ, ಇದೇ ತಿಂಗಳು ಜುಲೈ 21ರಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷ, ನಿರ್ದೇಶಕ ಸ್ಥಾನಕ್ಕೆ ನಡೆಯುವ ಚುನಾವಣೆ ನಡೀತಾ ಇದೆ. ಒಂದು ಅಧ್ಯಕ್ಷ, 20 ಪುರುಷರು, 10 ಮಹಿಳೆಯರ ಸ್ಥಾನಕ್ಕೆ ನಡೆಯುವಂತಹ ಚುನಾವಣೆಯ ಹಿನ್ನೆಲೆ ಒಟ್ಟು 31 ಸ್ಥಾನಕ್ಕೆ 53 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಸಮಾಜದ ಅಭಿವೃದ್ಧಿಗೆ ಇರುವ ಧ್ಯೇಯೋದ್ದೇಶಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿದೆ. ಎಲ್ಲರೂ ಒಟ್ಟುಗೂಡಿ ಯಾವುದೇ ಭಿನ್ನಾಭಿಪ್ರಾಯ, ರಾಜಕೀಯ ಮಾಡದೆ ಚುನಾವಣೆ ಮಾಡೋಣ ಅಂತ ನಿರ್ಣಯ ಮಾಡಲಾಗಿದೆ. ಸಿಎ ನಿವೇಶನದಲ್ಲಿ ಭವನ ನಿರ್ಮಾಣಕ್ಕೆ ಮುಂದಾಗಲಿದ್ದೇವೆ. ಸಮುದಾಯದ ಎಲ್ಲ ಮತ ಬಾಂಧವರು ನಮ್ಮ ತಂಡಕ್ಕೆ ಮತ ಹಾಕುವುದರ ಮೂಲಕ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿದರು.
ಇಂದ ಸಾಯಂಕಾಲ 4 ಗಂಟೆಯ ತನಕ ಹೊಸಮಠದ ಜಾಗದಲ್ಲಿ ಚುನಾವಣೆಯನ್ನು ನಡೆಸಲಿಕ್ಕೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ತೀರ್ಮಾನ ಮಾಡಿದೆ. ಆ ಉದ್ದೇಶದಲ್ಲಿ ಮೈಸೂರು ಜಿಲ್ಲೆಯಿಂದ ನಾವು ಇಲ್ಲಿ ಸುಮಾರು ಅಧ್ಯಕ್ಷರ ಸ್ಥಾನಕ್ಕೆ 4 ಅಭ್ಯರ್ಥಿಗಳು, ಅದೇ ಮಹಿಳಾ ಸ್ಥಾನಕ್ಕೆ 17 ಅಭ್ಯರ್ಥಿಗಳು, ಇದೇ ರೀತಿ ಪುರುಷರ ವಿಭಾಗಕ್ಕೆ 53 ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಸಿದ್ದಾರೆ. ಆ ಚಿಂತನೆಯಲ್ಲಿ ನಾವು ಇಲ್ಲಿ ಬೇಕಾಗಿರೋದು ನಮಗೆ ಮೈಸೂರು ಜಿಲ್ಲೆಯಿಂದ 20 ಜನ ಪುರುಷ ಅಭ್ಯರ್ಥಿಗಳು, 10 ಜನ ಮಹಿಳಾ ಅಭ್ಯರ್ಥಿಗಳು, ಒಂದು ಅಧ್ಯಕ್ಷರ ಸ್ಥಾನ ಬೇಕಾಗಿರೋದ್ರಿಂದ ನಾನು ಹಿನಕಲ್ ಬಸವರಾಜ್ ಅಂತ ಹೇಳಿ ನನ್ನ ಹೆಸರು. ನಾನು ಒಂದು ಸಿಂಡಿಕೇಟ್ ಗ್ರೂಪ್ ಮಾಡಿಕೊಂಡು 10 ಜನ ಮಹಿಳೆಯರನ್ನ, 20 ಜನ ಪುರುಷ ಸದಸ್ಯರನ್ನ ನಾವು ಇಲ್ಲಿ ತೀರ್ಮಾನ ಮಾಡಿಕೊಂಡು ನಮ್ಮ ಎಲ್ಲ ಮೈಸೂರು ನಗರದ ಎಲ್ಲ ವೀರಶೈವ ಬಂಧುಗಳು, ಮೈಸೂರು ತಾಲೂಕಿನ ಎಲ್ಲ ವೀರಶೈವ ಬಂಧುಗಳು ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ತಾವು ನಿಂತ್ಕೊಳ್ಬೇಕು. ಮೈಸೂರು ನಗರದಲ್ಲಿ ಒಂದು ಅತಿ ಶೀಘ್ರದಲ್ಲೇ ಒಂದು ಬಸವ ಭವನವನ್ನ, ಅಖಿಲ ಭಾರತ ವೀರಶೈವ ಲಿಂಗಾಯತ ಭವನವನ್ನ ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹ ಸಂಘಟಿತರಾಗಿ ನಾವು ಎಲೆಕ್ಷನ್ಗೆ ನಿಂತಿದ್ದೇವೆ.